ಏನ ಲವ?
ಲವ್ ಗಿವ್ ಏನಿಲ್ಲ.
ಆಕಿ ಕಿಚನ್ ಫೋಟೋ ಇಟ್ಕೊಂಡ ಅಂದ್ರ ಆಕಿ ಪಕ್ಕಾ ಕಿಚನ್ ಫ್ಯಾನ ಇರ್ಬೇಕು.
ಹೌದಾ?
ಚನ್ನನ ಹತ್ರ ಹೋಗಿ ಹೆಬ್ಬುಲಿ ಕಟಿಂಗ್ ಮಾಡಿಸ್ಕ್ಯಾ, ಆಗ ನೋಡ ಅಕ್ಕಿನೇ ಕಾಲ್ ಮುರ್ಕೊಂಡ್ ಬರ್ತಾಳ.
ನಾಳೆ ಆಯ್ತಾರ ಮೌಲ ಬರ್ತಾನ, ಕಟಿಂಗ್ ಮಾಡಿಸ್ಕೆ.
ಏ ಹೋಗಂಗೆ, ನಾನು ಆದ್ರೆ ಚೆನ್ನಂತಲ್ಲಿ ಕಟಿಂಗ್ ಮಾಡ್ಸ್ಕೊಂತೀನಿ.
ಬಪ್ಪರೆ ಗಂಡ್ ಚನ್ನಣ್ಣ ತಕ್ ಮಾಡ್ಸಂತಿದ್ ಚನ್ನಣ್ಣ ತಕ ಲೇ, ಚನ್ನಣ್ಣನು ಕೂದ್ಲ ಕಟ್ ಮಾಡ್ತಾನ, ನಾನು ಕೂದ್ಲ ಕಟ್ ಮಾಡ್ತೀನಿ. ಯಾವಾಗಾರ ಚನ್ನಣ್ಣ ತಕ ಹೋಗಿದ್ದೇನಲ್ಲೇ? ಸುಮ್ನೆ ಕುಂದಿರ್ತಿದ್ದೆ ಏನಿಲ್ಲ. ನೋಡವ ನೋಡ ಹೆಂಗ್ ಚಮಕ್ಕಾಯ್ತು ನೋಡ, ತೇಟ್ ರಾಜ್ಕುಮಾರ್ ಕಣ್ಣಂಗ್ ಕಾಣ್ತಾನಲ್ಲ.
ಗಣಪತಿ ಸೊಂಡಿ ಸೊಟ್ಗ ಎದ್ದು ಬಿದ್ದು ಬರ್ರಪ್ಪ.
ವಿನ್ಯಾ, ನಾವೇನ್ ಉಣ್ತ್ವಿ ಏನ್ ತಿಂತ್ವಿ ಅಂತ ಮಂದಿ ಕೇಳಂಗಿಲ್ಲ, ನಾವ್ ಹೆಂಗ್ ಸ್ಟೈಲ್ ಮಾಡ್ತೀವಿ ಅಂತ ನೋಡ್ತಾರ.
ಚೆನ್ನಣ್ಣ ಚೆನ್ನಣ್ಣ ಆಗಲ್ಲ ಅಂತ ಹೇಳ್ಬೇಡಣ್ಣ.
ಜಗ್ಗಿ ರೊಕ್ಕ ಖರ್ಚಾಗ್ತಾವು.
ಎಷ್ಟಣ್ಣ?
ಐನೂರು ರೂಪಾಯಿ. ಪಾಂಚ್ ಸೌ.
ಅಷ್ಟಕ್ಕೊಂದ?
ಚೋರಿ ಮಾಡ್ಕೊಂಬಂದಿ ಚಿಂದಿಚ್ಚೋ.
ಇಂಥ ಬಂಡ ಜೀವನ ಯಾಕೆ ಬದುಕ್ತಾರಲ್ಲ, ಎಲ್ಲೇನ ಉರ್ಲಾಕಂಡ್ ಸಾಯ್ರಿ.
ಐದ್ನೂರು ರೂಪಾಯಿ ರೊಕ್ಕ, ತಲೆ ತುಂಬ ಕೂದ್ಲ ತಗ.
ಊರ್ ಮಂದಿ ಮುಂದ ನಿನ್ನ ಕಟ್ಟಿಂಗ್ ಮಾಡಿದ ಚಪ್ಪಲಿ ತಗೊಂಡ್ ಹೊಡಿತಾರ. ವಿಷಯ ಗೊತ್ತೇನ್ಲೆ? ರಫೀಕ್ ಅವ್ರ ಮಗನ ಬೊಂಬಾಯಿ ಕರ್ಕೊಂಡೋಗಿ ಮಾರ್ಯ ನೋಡು. ಊರ್ ಬಿಟ್ಟು ಹೋಗಿದ್ದೆ ಆ ರಫೀಕ್ ಗೊತ್ತಿಸ್ಬೇಕಂತ ಮಾಡಿದ್ದೇನ್ಲೆ.
ರಫೀಕ್ ವಿನ್ಯಾನ್ ಕರ್ಕೊಂಡು ಬೊಂಬೈಗೆ ಹೋಗಿ ಅವನ್ ಮಾರ್ಯಾನಂತ.
जिस नंबर से आप संपर्क करना चाहते हैं वह अभी स्विच ऑफ है।
ಆ ನೋಡಿದ್ರ ಹಿಂದಿಲ್ ಹೇಳಕ್ಕದ ಸ್ವಿಚ್ ಆಫ್ ಅಂತ. ಇನ್ನು ನಿಮ್ಮನ್ನ ಊರಲ್ಲಿ ಇಟ್ಕೊಂಡಿವಲ್ಲ, ನಮ್ ಚಪ್ಪಲ್ ತಗೊಂಡ್ ನಾವೇ ಹೊಡ್ಕೋಬೇಕು.
ಏನ್ ಮಾಡಿ
ಬೀಸ್ರಲ್ಲ ಬೀಸ್ರಲ್ಲ.
ಲೇ ಚೆನ್ನ, ಯಾರ ಮಗ ಅಂತ ಗೊತ್ತೇ ನೀವು?
ಗೌಡ್ರೆ, ಏನೋ ಸಣ್ಣ ಮಗ ಆಸೆ ಪಟ್ಟ ಮಾಡ್ದೆ.
ನಾಳೆ ನಮ್ಮ ಮನಿ ಹೆಣ್ಮಕ್ಳ ಮೇಲೆ ಆಸೆ ಪಡ್ತಾನ, ಅಲ್ಲಿ ಕಳ್ಸಂದೇನ? ಕಳ್ಸಂದೇನ?
ಏ ಹೆಬ್ಬುಲಿ ಯಾವಾಗ್ಲಿಂದ?
ಕಾಣಲ್ತಾನೆ?
ಪದ್ಮ ಟಾಕೀಸ್, ದಿನಕ್ಕೆ ನಾಲ್ಕಾಟ.